ಕೆ ಜಿ ಎಫ್ ತಾಲೂಕಿನ ಎಲ್ಲ ನಮ್ಮ ಕಮ್ಮ ಜನಾಂಗದವರು ಇಲ್ಲಿ ಇವತ್ತು ನೆರೆದಿರ್ತಾರೆ ಈ ನಾವು ಈ ಸಮಾಲೋಚನಾ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿರುವಂತಹ ಕರ್ನಾಟಕ ರಾಜ್ಯದ ಮಾಜಿ ಸಚಿವರಾದಂತಹ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಸಾಹೇಬರಿಗೆ ಬೆ ಬೆಂಗಳೂರು ಕಮ್ಮವಾರಿ ಸಂಘ ಹನುಮಂತನಗರ ಅಧ್ಯಕ್ಷರಾದಂತಹ ರಾಜಗೋಪಾಲ್ ನಾಯ್ಡುರವರಿಗೆ ಖಜಾಂಕ್ಷಿಗಳಾದಂತಹ ವೀರ ನೀರಜಾಕ್ಷರ ನಾಯ್ಡು ಅವರಿಗೆ ಮುಂದರಾಜಪ್ಪ ಅವರವರಿಗೆ ಮತ್ತು ಈ ಬಂಗಾರಪೇಟೆ ತಾಲೂಕಿನ ಟಿ ಎ ಪಿ ಸಿ ಎಮ್ ಎಸ್ ಅಧ್ಯಕ್ಷರಾಗಿದ್ದವರು ಹಾಗೂ ನನಗೆ ಮೊದಲಿಂದ ಪರಿಚಯ ಇದ್ದಂತಹ ನಮ್ಮ ಮುಂದತ್ತಮ್ ನಾಯ್ಡು ಅವರಿಗೆ ಹಾಗೂ ಶ್ರೀನಿವಾಸವರಿಗೆ ಆಂಜನಪ್ಪನವರಿಗೆ ಚಂದ್ರೂರ್ ಅವರಿಗೆ ಎಲ್ಲರಿಗೂ ನನ್ನ ನಮಸ್ಕಾರ ಇತರೆ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಏನು ಅಂದರೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ನಡೆಸ್ತಾ ಇದೆ ಈ ಹಿಂದೆ ಈ ಸಮೀಕ್ಷೆ ಮಾಡಲಾಗಿತ್ತು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಮಾಡಲಾಗಿತ್ತು ಆ ಮಾಡಿದಾಗ ಅದು ಸರಿಯಾಗಿ ಮಾಡಿದೆ ಮತ್ತು ನಮ್ಮ ಜನಾಂಗದವ್ರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲದೆ ನಮ್ಮ ಜನಸಂಖ್ಯೆ ಸರಿಯಾಗಿ ಗುರುತಿಸಿರೋದಿಲ್ಲ ಕೇವಲ ಒಂದು ಲಕ್ಷ ಹದಿನೈದು ಸಾವಿರ ಇದ್ದೀವಿ ನಾವು ಎಂಟೈರ್ ಕರ್ನಾಟಕದಲ್ಲಿ ಅಂತೇಳಿ ತೋರಿಸಿದ್ದಾರೆ ಇದು ತಪ್ಪು ಅಂತೇಳಿ ನಾವು ಆಯೋಗಕ್ಕೆ ನಮ್ಮ ಸಂಘದ ನಮ್ಮ ಕಮ್ಮವಾರಿ ಸಂಘ ಬೆಂಗಳೂರು ವತಿಯಿಂದ ನಾವು ಎಲ್ಲ ಅವರಿಗೆ ಮಂದಟ್ಟು ಮಾಡಿ ಇದೆಲ್ಲ ತಪ್ಪಾಗಿದೆ ಇದು ನಮ್ಮ ಪುನರ್ ಪರಿಶೀಲನೆ ಮಾಡಬೇಕು ಅಂತೇಳಿ ಬೇರೆ ಇತರೆ ಜಾತಿಗಳವರು ಸಹ ಇದನ್ನ ಅದನ್ನ ಅಬ್ಜೆಕ್ಷನ್ ಮಾಡಿದ್ರಿಂದ ಇವಾಗ ಮತ್ತೆ ಸಮೀಕ್ಷೆ ನಡೀತಾ ಇದೆ ಈ ವಿಷಯ ನಿಮಗೆ ಈಗಾಗಲೇ ನಿಮಗೆ ವಾಟ್ಸಪ್ಪಲ್ಲಿ ಮತ್ತೆ ಪಾಂಪೇಟ್ ಮುಖಾಂತರ ಹಾಗೂ ಸ್ನೇಹಿತರು ಮತ್ತೆ ನಮ್ಮ ಜನಾಂಗದವರ ಮುಖಾಂತರ ಎಲ್ಲರಿಗೂ ತಿಳಿದಿದೆ ಈ ಸಮೀಕ್ಷೆ ಇಪ್ಪತ್ತೇಳರಿಂದ ಪ್ರಾರಂಭ ಆಗ್ತಾ ಇದೆ ಈಗಾಗಲೇ ಪ್ರಾರಂಭ ಆಗಿದೆ ಇಲ್ಲಿ ಮೂರು ಸ್ಟೇಜ್ ಇದೆ ಒಂದು ಸ್ಟೇಜ್ ಅಲ್ಲಿ ಈ ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸ್ತಾರೆ ಸ್ಟಿಕ್ಕರ್ ಎಲೆಕ್ಟ್ರಿಸಿಟಿ ಬೋರ್ಡ್ ಇಂದ ಈ ಬೀಟರ್ ರೀಡರ್ ಬಂದು ಸ್ಟಿಕ್ಕರ್ ಅಂಟಿಸ್ ಆಗಸ್ಟ್ ಇಪ್ಪತ್ ಮೂರಿಂದ ಮಾಡ್ತಾ ಇದ್ದಾರೆ ಈಗಾಗಲೇ ಎಲ್ಲರಿಗೂ ಅಂಟಿಸಿರ್ತಾರೆ ಒಂದು ವೇಳೆ ಇದ್ರೆ ನಾವು ಆ ಬೀಟರ್ ರೀಡರ್ನ ಇಟ್ಕೊಂಡು ಯಾಕಪ್ಪ ಅಂಟಿಸಿಲ್ಲ ನಮ್ಮ ಮನೆಗೆ ಆ ಬೀಟರ್ ರೀಡರ್ ಬಂದು ಸ್ಟಿಕ್ಕರ್ ಅಂಟಿಸಿದ್ರೇನೆ ನಮ್ಮ ಲೆಕ್ಕಕ್ಕೆ ಬರುತ್ತೆ ನಮ್ಮನೆ ನಾವು ಮುಂದಿನ ಸಮೀಕ್ಷೆಗೆ ಅವರು ನಮ್ಮನ್ನ ಒಳಪಡಿಸ್ತಾರೆ ಫಸ್ಟ್ ಪಾಯಿಂಟ್ ನಮ್ಮ ಮನೆಗಳಿಗೆಲ್ಲ ಸ್ಟಿಕ್ಕರ್ ಅಂಟಿಸಬೇಕು ಅಂತ ಹೇಳಿ ಅಂಟಿಸಿದರ ಅಂತ ಕನ್ಫರ್ಮ್ ಮಾಡ್ಕೊಂಡ್ರು ವಾಸ್ತವಕ್ಕೆ ಇದ್ರೆ ಯಾಕೆ ಅಂಟಿಸಿಲ್ಲ ಅಂತ ಹೇಳಿ ಅಂಟಿಸ್ಕೊಳ್ಳೋದಿಕ್ಕೆ ನಾವು ಕ್ರಮ ಕೈಗೊಳ್ಬೇಕು ವೇದಸಾರ್ ರಾವ್ ಎಂಟಿ ರಾಮರಾವ್ ಮನವಿ ಚಿತ್ರರನು ಅದೆ ಕೂಡ ಇプル

ఈ 50 సంవత్సరాలు బెంగళూరులో కర్మల సంఘం కర్మల సంఘం 1952 జరిపి. దేవుడే ఎనర్జీ అండ్ ఎఫర్ట్ ఆ మే చంద్రబాబు ఆంధ్రప్రదేశ్ ఇతిహాసే అతిహెచ్చు వచ్చామే అమ్మ చంద్రబాబు

なぜなら。<music> మీ అందరికీ నమస్కారం కబడ్డీ కబు గారు రుక్మాన నాయుడు గారు అంత ఇద్దరు